Hi hello, RG Tayloring ಕ್ಲಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ನೀವೇನಾದರೂ ಪೂರ್ತಿ ನೋಡಿದ್ರಿ ಅಂತಂದರೆ ಬ್ಲೌಸ್ ಕಟಿಂಗ್ ಕಲಿಯೋಕ್ಕೆ ಕಷ್ಟ ಅಂತ ಅನ್ನೋರು, ಬ್ಲೌಸ್ ಕಟಿಂಗ್ ಮಾಡಿ ನಾನು ಸ್ಟಿಚಿಂಗ್ ಮಾಡೋದಕ್ಕೆ ಕಷ್ಟ ಅನ್ನೋರು ಈ ವಿಡಿಯೋ ನೋಡಿ ಮುಗಿಯೋಷ್ಟರಲ್ಲಿ ನಿಮಗೆ ಬ್ಲೌಸ್ ಕಟಿಂಗಿಗೆ ಒಂದು ಐಡಿಯಾ ಬರುತ್ತೆ. ಅಳತೆ ಬ್ಲೌಸ್ ಇಟ್ಕೊಂಡು ಯಾವ ರೀತಿ ಈಸಿಯಾಗಿ ಕಟ್ ಮಾಡ್ಕೊಬೋದು, ಅಥವಾ ನಾನು ನನ್ನ ಬ್ಲೌಸ್ ನಾನೇ ಹೊಲ್ಕೊಳ್ತೀನಿ ಯಾರಿಗೂ ಕೊಡಲ್ಲ ಅಂತ ಹೇಳೋರು ಸಹಿತ ಈ ವಿಡಿಯೋ ನೋಡಿದ್ರೆ ತುಂಬಾ ಈಸಿ ಆಗುತ್ತೆ. ಈ ವಿಡಿಯೋ ಮುಗಿಯೋಷ್ಟರಲ್ಲಿ ನಿಮಗೊಂದು ನಾನು ಕಟ್ ಮಾಡ್ತೀನಿ ಅನ್ನೋ ಧೈರ್ಯ ಬರುತ್ತೆ, ಧೈರ್ಯವಾಗಿ ಕಟ್ ಮಾಡ್ತೀರಾ. ತುಂಬ ಜನ ನನಗೆ ಕಾಲ್ ಮಾಡಿ ಹೇಳ್ತಾರೆ, ನಮಗೆ ಕಟಿಂಗ್ ಮಾಡೋದಕ್ಕೆ ತುಂಬ ಭಯ, ಸ್ಟಿಚಿಂಗ್ ಮಾಡೋದಕ್ಕೆ ತುಂಬ ಭಯ ಅಂತ. ಈ ವಿಡಿಯೋ ನೋಡ್ಕೊಳ್ಳಿ, ಸೇವ್ ಮಾಡಿ ಇಟ್ಕೊಳ್ಳಿ. ಆದರೆ ನಿಮಗೆ ಪ್ರತಿದಿನವೂ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಬಿಗಿನರ್ಸ್ ಈಗ ನಿಮಗೆ ಯಾವುದೇ ಥರ ನನಗೆ ಅರ್ಥನೇ ಆಗ್ತಾ ಇಲ್ಲ, ಎಷ್ಟೇ ಟೈಲರಿಂಗ್ ಕಲ್ತರೂ ಸಹಿತ ಕಟಿಂಗ್ ಮಾಡೋದೇ ಗೊತ್ತಾಗ್ತಾ ಇಲ್ಲ ಅನ್ನೋರು ಸಹಿತ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಈ ವಿಡಿಯೋ ನೋಡಿ ಮುಗಿಯೋಷ್ಟರಲ್ಲಿ ನಿಮಗೆ ಕಟಿಂಗ್ ಅನ್ನೋದು ತುಂಬಾ ಈಸಿ ಆಗುತ್ತೆ. ಇಷ್ಟು ಈಸಿಯಾಗಿ ಅಳತೆ ಬ್ಲೌಸ್ ಇಟ್ಕೊಂಡು ಕಟ್ ಮಾಡ್ಬೋದಾ ಅಂತ ಹೇಳ್ಬಿಟ್ಟು ನಿಮಗೆ ಅನಿಸುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಲೈಕಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ, ಈ ವಿಡಿಯೋ ಸಜೆಸ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಒಂಚೂರು ಹೆಲ್ಪ್ ಆಗಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಫ್ರೆಂಡ್ಸ್, ತುಂಬ ಇರುವಾಗ ಯಾವ ರೀತಿ ಒಂದು ಅಳತೆ ಬ್ಲೌಸ್ ತಗೊಂಡು ಕಟಿಂಗ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಈಸಿಯಾಗಿ ನೀವು ಕಟಿಂಗನ್ನು ಮಾಡ್ಕೋಬೋದು. ಫಸ್ಟ್ ಬಂದ್ಬಿಟ್ಟು ನಾವು ಫ್ರಂಟ್ ಮತ್ತು ಬ್ಯಾಕ್ ಬಾಡಿ ಮೆಜರ್ಮೆಂಟ್ ಅಂದರೆ ಕಟ್ ಮಾಡಬೇಕಾಗತ್ತೆ. ಫ್ರಂಟ್ ಬ್ಯಾಕು ನೋಡಿ ಎಷ್ಟು ಪುಟ್ಟ ಅಳತೆ ಅಂತೇಳಿ, ತುಂಬ ತೆಳು ಇದ್ದಾರೆ, ತುಂಬ ಕುಳ್ಳುಕಿದ್ದಾರೆ, ತುಂಬ ಸಣ್ಣ ಇದ್ದಾರೆ. ಇವ್ರ ಬ್ಲೌಸ್ ನಾನು ಯಾವ ರೀತಿ ಅಳತೆ ಬ್ಲೌಸ್ ಅಂದರೆ ಟೇಪ್ ಏನು ಇಲ್ದೇನೆ ಅಳತೆ ಬ್ಲೌಸೇ ಇಟ್ಕೊಂಡು ಕಟ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಹಾಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ತುಂಬ ಜನಕ್ಕೆ ಕಟಿಂಗ್ ಮಾಡೋದು ಅಂದ್ರೇ ಒಂದು ತಲೆ ಬಿಸಿ ಅಂತಲೇ ಹೇಳ್ಬೋದು. ಆದರೆ ಇವತ್ತಿನ ವಿಡಿಯೋದಲ್ಲಿ ನೀವು ಯಾವುದೇ ಥರ ಟೇಪ್ ಆಗಲಿ ಮತ್ತು ಲೆಕ್ಕ ಅದು ಇದು ಮೈನಸ್ ಮಾಡೋದು ಅದು ಯಾವುದು ಬೇಡ, ಆರಾಮಾಗಿ ನೀವು ಅಳತೆ ಬ್ಲೌಸ್ ತಗೊಂಡು ಕಟಿಂಗ್ ಮಾಡ್ಬೋದು. ನೋಡಿ, ಫಸ್ಟಿಗೆ ಬಂದ್ಬಿಟ್ಟು ಈ ಕಡೆ ಹುಕ್ಸ್ ಹಾಕ್ತಾರಲ್ಲ, ಇದು ಹುಕ್ಸ್ ಹಾಕ್ತಾರಲ್ಲ, ಈ ಸೈಡಲ್ಲಿ ಇಟ್ಕೊಬೇಕು. ಅದಕ್ಕೆ ನಾವೀಗ ಈ ರೀತಿ ಫುಲ್ ಉದ್ದನ ಮಡ್ಚ್ಕೊಬೇಕು. ಫಸ್ಟು ನೀವು ಈ ಥರ ಎಡ್ಜಿಂಗ್ ಅನ್ನೋದು ಈ ರೀತಿ ಕೆಳಗಡೆ ಇಲ್ಲಿ ಬರಲಿ, ಈ ಫುಲ್ಲು ಈ ರೀತಿ ಇಟ್ಕೊಂಡು ಈ ಅಳತೆ ಬ್ಲೌಸ್ ಇರುತ್ತಲ್ವಾ, ಇದನ್ನ ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡಿಕೊಂಡು ನೋಡ್ತಾ ಇರ್ಬೋದು, ಇಲ್ಲಿ ಫುಲ್ ಹೊಲಿಗೆ ಈಗ ಎಕ್ಸ್ಟ್ರಾ ಇಲ್ಲಿ ಬಿಟ್ಟಿದಾರಲ್ಲ, ಇದನ್ನು ಸೇರಿಸಿ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಎಷ್ಟಿದೆ ಅಂತೇಳಿ ನೋಡ್ಕೊಬೇಕು, ನಮಗೆ ಎಷ್ಟು ಬೇಕು ಎದೆ ಸುತ್ತಳತೆ ಅಂತ ಹೇಳ್ಬಿಟ್ಟು. ತುಂಬ ಚಿಕ್ಕ ಅಳತೆ ಅಂದರೆ ಒಂದು 7 ಇಂಚ್ ಇರ್ಬೋದೇನೋ, ನಾನು ಅಳತೆ ಟೇಪಲ್ಲಿ ಅಳತೆ ಮಾಡಲಿಲ್ಲ. ನೋಡಿ ಈ ರೀತಿ ಬರುತ್ತಲ್ವಾ, ಈ ರೀತಿ ಉಲ್ಟಾ ಬರುತ್ತಲ್ವಾ, ಹೀಗೆ ಇಟ್ಕೊಂಡು ಅಳತೆ ನೋಡ್ಬೇಕು. ಒಂದು ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಳ್ಳೋಣ, ಯಾವುದಕ್ಕೂ ಒಂಚೂರು ಎಕ್ಸ್ಟ್ರಾ ಇಟ್ಕೊಳ್ಳೋಣ. ಈ ಬ್ಲೌಸೇ ಲೂಸ್ ಆಗತ್ತೆ ಅಂತ ಹೇಳಿದ್ರು, ಆದ್ರಿಂದ ನಾವು ಈ ಥರ ಉಲ್ಟಾ ಮಾಡಿಕೊಂಡು ಕರೆಕ್ಟಾಗಿ ಇದು ಎಷ್ಟಿದೆಯೋ ಅಷ್ಟು ಒಂದು 1/4 ಇಂಚು ಗುಂಡಿ ಪಟ್ಟಿ ಕಾಜಪಟ್ಟಿಗೆ ಅಂತ ಹೇಳಿ ಬಿಟ್ಕೋಬೇಕು. ಯಾವುದೇ ಥರ ಟೇಪ್ ಇಲ್ದಂಗೆನೆ ಈ ರೀತಿ ಉಲ್ಟಾ ಮಾಡಿಕೊಂಡು ಫುಲ್ ಈ ತುದಿಯಿಂದ ಈ ತುದಿಗೆ ನಾವು ಅಳತೆ ಮಾಡುವಾಗ ಇಲ್ಲಿ ಹೊಲಿಗೆ ಹಾಕಿರೋ ಅಷ್ಟು ಮಾಡ್ತೀವಲ್ವ, ಇಲ್ಲಿ ಫುಲ್ ಈ ಥರ. ಈಗ ನೋಡಿ ಫುಲ್ ನಮಗೆ ಸಿಕ್ತಲ್ವಾ, ಈಗ ಕಟ್ ಮಾಡ್ಕೋಬೇಕು ಈ ರೀತಿ.
ಈ ರೀತಿ ಫ್ರಂಟು ಮತ್ತು ಬ್ಯಾಕಿಗೋಸ್ಕರ ಕಟ್ ಮಾಡಿಕೊಂಡು ನೀವು ನೋಡ್ತಾ ಇರ್ಬೋದು, ಇದು ಫ್ರಂಟು ಮತ್ತು ಬ್ಯಾಕಿಗೆ ರೆಡಿ ಆಯಿತು. ಅಳತೆ ಟೇಪ್ ಇಲ್ಲದೇನೆ ಬರೀ ಅಳತೆ ಬ್ಲೌಸ್ ಇಟ್ಕೊಂಡು ಈಸಿಯಾಗಿ 10-10 ನಿಮಿಷಕ್ಕೂ ಒಂದೊಂದು ಬ್ಲೌಸನ್ನ ಯಾವ ರೀತಿ ಕಟ್ ಮಾಡ್ಬೋದು. ತುಂಬ ಬ್ಯುಸಿ ಇದ್ದಾಗ, ತುಂಬ ಬಟ್ಟೆಗಳಿದ್ದಾಗ ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಬ್ಲೌಸ್ ಅಂತೂ ಪರ್ಫೆಕ್ಟಾಗಿ ಬರುತ್ತೆ. ಇದಕ್ಕೆ ಅಳತೆ ಬ್ಲೌಸು ಕರೆಕ್ಟಾಗಿರೋದು ಬೇಕು. ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಕೊಟ್ಟು ನೋಡಿ. ಬ್ಯಾಕು ಎರಡೂ ಸಹಿತನೂ ರೆಡಿ ಆಯಿತು. ಈಗ ನಾವು ಅಳತೆ ಬ್ಲೌಸಲ್ಲೇ ಕಟ್ ಮಾಡೋದ್ರಿಂದ ಅಳತೆ ಬ್ಲೌಸನ್ನ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಳ್ಳಿ. ಸ್ಟ್ರೈಟಾಗಿ ಇಟ್ಕೊಂಡು ನೋಡ್ತಾ ಇರ್ಬೋದು ನೀವು ಬೆರಳಿನ ಸಹ ಇದು liningblouse ಆಗಿರೋದ್ರಿಂದ ಈ ಗೆರೆ ಬರುತ್ತಲ್ವ, ಇದು 1 ಇಂಚ್ ಕರೆಕ್ಟ್ ಇರುತ್ತೆ. ಬೇಕಾದ್ರೆ ನಿಮಗೆ ಟೇಪಲ್ಲೂ ನಾನು ತೋರಿಸ್ತೀನಿ. ನೋಡಿ, 1 ಇಂಚು ಕರೆಕ್ಟಾಗಿ 1 ಇಂಚಿಗೆ ಈ ಗೆರೆ ಬರುತ್ತೆ. ನಿಮ್ಮ ಬೆರಳ ಸಹಾಯದಿಂದ 1 ಇಂಚಿಗೆ ಈ ರೀತಿ ಮಾಡ್ಕೊಳ್ಳಿ. ಮತ್ತೆ ಇಲ್ಲೂ ಸಹಿತ 1 ಇಂಚಿಗೆ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಬೇಗ ಬೇಗ ಕಟ್ ಮಾಡ್ಬೇಕಲ್ಲ. ಮತ್ತೆ ಇಲ್ಲಿ ಕರೆಕ್ಟಾಗಿ ಇದಕ್ಕೆ ನೀವು ಒಂದು ಈ ರೀತಿ ಗೆರೆ ಹಾಕಬೇಕು. ಕರೆಕ್ಟಾಗಿ ನೀವು ಮಡ್ಚ್ಕೊಳ್ಳೋದು ನಾನು ತೋರಿಸ್ತೀನಿ ನೋಡಿ. ಶೋಲ್ಡರಿನ ಇದು ಮತ್ತೆ ಇದು ಈ ರೀತಿ ಬರುತ್ತಲ್ವ, ಹೀಗೆ ಇಟ್ಕೊಂಡು ಇಲ್ಲಿಂದ 1 ಇಂಚು ಎಕ್ಸ್ಟ್ರಾ, ನಂತರ ಈ ಗೆರೆ ಕರೆಕ್ಟಾಗಿ ಇದು ಬ್ಯಾಕ್ ಪಾರ್ಟ್ ಅಲ್ವಾ, ಈ ರೀತಿ ಮಡ್ಚ್ಕೊಳ್ಳಿ. ತುಂಬ ನೀವೀಗ ಬೇರೆ ಟೈಲರ್ಸಿಗೆ ಬ್ಲೌಸ್ ಕೊಟ್ಟಾಗ ಟೈಮ್ ಕರೆಕ್ಟಾಗಿ ಕೊಡದೇ ಇರ್ಬೋದು, ಅಥವಾ ನಿಮಗೆ ಬ್ಲೌಸ್ ಹೊಲ್ಸೋಕೆ ತುಂಬಾ ಅಮೌಂಟ್ ಹೇಳ್ತಾರೆ, ನಮ್ಮ ಕೈಲಿ ಅಷ್ಟೆಲ್ಲ ಅಮೌಂಟ್ ಕೊಡೋಕ್ಕಾಗಲ್ಲ ಅನ್ನೋರಾಗಿದ್ರು ನಿಮ್ಮ ಹತ್ರ ನಾರ್ಮಲ್ ಮಿಷನ್ ಇದ್ರೂ ಸಹಿತ ಈ ರೀತಿ ನೋಡಿ, ಇಲ್ಲೂ ಸಹಿತ 1 ಇಂಚಿಗೆ ಈ ರೀತಿ, ಅಂದರೆ ಬ್ಯಾಕಿಗಿಂತ ಫ್ರಂಟಲ್ಲಿ 1 ಇಂಚ್ ಜಾಸ್ತಿ ಇಟ್ಕೊಬೇಕು ಆಯಿತಾ ಅನ್ನೋರು ಸಹಿತ ನೀವು ಒಂದು ಈ ರೀತಿ ಈಸಿಯಾದ ಕಟಿಂಗನ್ನು ನೋಡಿಕೊಂಡು ನೀವು ಮನೆಯಲ್ಲೇನೆ ಕಟ್ ಮಾಡಿ ಸ್ಟಿಚ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ವಾ, ಬ್ಯಾಕಿಗಿಂತ ಇದು ಬ್ಯಾಕು, ಇದು ಫ್ರಂಟು. ಈಸಿಯಾಗಿ ಮನೆಯಲ್ಲೇ ಕಟ್ ಮಾಡ್ಕೊಂಡು ಅಳತೆ ಬ್ಲೌಸ್ ಇಟ್ಕೊಂಡು ಕಟ್ ಮಾಡಿಕೊಂಡು ನೀವು ಸ್ಟಿಚ್ ಮಾಡ್ಕೊಬೋದು. ನಾನು ತುಂಬಾನೇ ಚಿಕ್ಕ ಅಳತೆ ಬ್ಲೌಸು, ಈ ಚಿಕ್ಕ ಅಳತೆ ಬ್ಲೌಸ್ ಆಗಿರ್ಬೋದು, ದಪ್ಪ ಅಳತೆ ಬ್ಲೌಸ್ ಆಗಿರ್ಬೋದು, ಯಾವುದಾದ್ರೂ ನೀವು ಅಳತೆ ಬ್ಲೌಸ್ ಇಟ್ಕೊಂಡೇ ಕಟ್ ಮಾಡ್ಕೊಬೋದು. ನೋಡಿ, ಈಗ ಈ ರೀತಿ ಬ್ಲೌಸನ್ನು ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡಿ ಈ ರೀತಿ ಇಟ್ಕೊಳ್ಳಿ. ನೀವು ನೋಡ್ತಿದ್ದೀರಲ್ಲ ಕ್ಲಿಯರಾಗಿ ಬ್ಲೌಸು ಕ್ಲೀನಾಗಿ ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ಏನಾದರೂ ಸುಕ್ಕಿತ್ತು ಬ್ಲೌಸು, ನೀವು ಅಳತೆ ಬ್ಲೌಸಲ್ಲೇ ಅಳತೆ ಮಾಡ್ತೀರಾ ಅಂತ ಇದ್ರೆ ಬ್ಲೌಸ್ ಒಂದ್ಸತಿ ಸ್ವಲ್ಪ ಲೈಟಾಗಿ ಐರನ್ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು ಈ ರೀತಿ ಬ್ಲೌಸ್ ಇಟ್ಕೊಬೇಕು ಫ್ರೆಂಡ್ಸ್. ಈ ರೀತಿ ನೀವು ಅಳತೆ ಬ್ಲೌಸ್ ಇಟ್ಕೊಂಡೇ ಕಟ್ ಮಾಡಿದ್ರೆ ಅಂದ್ರೆ ಯಾವುದೇ ಕಾರಣಕ್ಕೂ ಸಹಿತ ಬ್ಲೌಸು ತಪ್ಪಾಗಲ್ಲ, ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ರೌಂಡಕ್ಕೆ ಈ ರೀತಿ ಮಾರ್ಕ್ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತೇಳಿ. ನಂತರ ನೋಡಿ, ಈ ತರ ಶೋಲ್ಡರ್ ಇರುತ್ತೆ ನೋಡಿ. ಈ ಶೋಲ್ಡರ್ನ ಇಲ್ಲಿಂದ ಇಟ್ಕೊಳ್ಳಿ, ಇಲ್ಲಿಂದ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಶೋಲ್ಡರಿಂದ ಕಾಲ್ ಇಂಚು ಅಂದ್ರೆ ಇಷ್ಟಕ್ಕೆ ಎಕ್ಸ್ಟ್ರಾ ತಗೋಬೇಕು. ಅಂದ್ರೆ ಒಂದು ನೀವು ಬೆಟ್ಟಲ್ಲಿ ಇದ್ರ ಅರ್ಧ ಆಯ್ತಾ, ಕರೆಕ್ಟಾಗಿ ಈ ಕಡೆ ಕಾಲ್ ಇಂಚು ಸ್ಟಿಚ್ಚಿಗೆ ಹೋಗಿ ಈ ಕಡೆ ಕಾಲ್ ಇಂಚು ಸ್ಟಿಚ್ಚಿಗೆ ಹೋಗಿ ಇದೇ ಶೋಲ್ಡರ್ ಮೆಜರ್ಮೆಂಟ್ ಬರುತ್ತೆ. ಇಷ್ಟ ಆದ್ರ ಮೇಲೆ ಬ್ಲೌಸನ್ನು ನೀವು ಅಳತೆ ಬ್ಲೌಸನ್ನು ನೀಟಾಗಿ ಈ ರೀತಿ ಇಟ್ಕೋಬೇಕು. ಕರೆಕ್ಟಾಗಿ ಇಲ್ಲಿಗೆ ಇಟ್ಕೊಳ್ಳಿ. ಈ ಹಾರ್ಮೋಲನ್ನ ಈ ರೀತಿ ಮಡ್ಚ್ಕೊಳ್ಳಿ, ಕರೆಕ್ಟಾಗಿ ಈ ರೀತಿ ಮಡ್ಚಿ ಬ್ಲೌಸನ್ನು ಈ ರೀತಿ ಇಟ್ಕೊಳ್ಳಿ. ಇಲ್ಲಿಂದ ಒಂದು ಗೆರೆಯನ್ನ ಹಿಂಗೆ ಹಾಕೊಳ್ಳಿ ಆಯ್ತಾ. ನೋಡಿ, ನೋಡ್ತಾ ಇದ್ದೀರಲ್ವಾ, ಅಳತೆ ಬ್ಲೌಸು ಮತ್ತೆ ಇದು ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಈ ರೀತಿ ಹಾಕೊಳ್ಳಿ. ನೆಕ್ಸ್ಟು ನೀವು ಇದೇ ಅಳತೆ ಕರೆಕ್ಟಾಗಿ ಈ ರೀತಿ ಸ್ಕೇಲಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ ಆಯ್ತಾ. ಚೌಕ ಬಂತ. ಈಗ ಇಲ್ಲಿಂದ 1 ಇಂಚಿಗೆ ಒಂದು ಮಾರ್ಕು, ಹಾಗೆ ಹೀಗೆ ಒಂದು ಕರು ಸ್ಕೇಲಲ್ಲಿ ಬೇಕಾದರೂ ನೀವು ಹಾಕೋಬೋದು. ಇಲ್ಲಿಂದ 1 ಇಂಚು, ಈ ಗೆರೆಗೆ 1 ಇಂಚು, ಮತ್ತೆ ಒಂದು 3/4 ಇಂಚಿಗೆ ಒಂದು, ಮತ್ತೆ ಇಲ್ಲಿಂದ ಸ್ವಲ್ಪ ಹಾರ್ಮೋಲಲ್ಲಿ ಹೊರಗಡೆ ತಂದರೆ ಈ ಶೇಪನ್ನು ಕೊಟ್ಕೊಂಡ್ರೆ ನೋಡಿ ಎಷ್ಟು ಈಸಿಯಾಗಿ ಬಂತು. ಈಗ ಕುತ್ತಿಗೆ ಅಗಲ, ಶೋಲ್ಡರು, ಹಾರ್ಮೋಲು ಎಲ್ಲ ಆಯಿತು. ಈಗ ನಾವೇನು ಮಾಡಬೇಕು, ನಮಗೆ ಮೇಯ್ನಾಗಿ ಬೇಕಾಗಿರೋದೇನು, ಬೆಲ್ಟ್ ಪಟ್ಟಿ. ಬೆಲ್ಟ್ ಪಟ್ಟಿ ಅಲ್ವಾ, ಅದಕ್ಕೆ ನಾವೇನು ಮಾಡಬೇಕು, ಇದನ್ನ ಬ್ಲೌಸನ್ನು ಈ ರೀತಿ ತಿರ್ಸ್ಕೊಬೇಕು. ತಿರ್ಸಿ ಈ ಕುತ್ತಿಗೆ ನಾವು ಶೇಪ್ ಹಾಕಿದೀವಲ್ವಾ, ಇಲ್ಲಿಗೆ ಈ ರೀತಿ ಇಡಬೇಕು. ಇಲ್ಲಿ ಬೆಲ್ಟ್ ಪಟ್ಟಿ ಬಂದಿದೆ, ನೀವೆಲ್ಲ ನೋಡ್ತಾ ಇರ್ಬೋದು. ಇಲ್ಲಿ ಬೆಲ್ಟ್ ಪಟ್ಟಿ ಬಂದಿದೆ ಅಲ್ಲ, ನಾವಿಂಗ್ ಉಲ್ಟಾ ಮಾಡಿದಾಗ ಇಲ್ಲಿಗೆ ಬರುತ್ತೆ ಬೆಲ್ಟ್ ಪಟ್ಟಿ. ಇಲ್ಲಿಂದ ಬೆರಳು ಸಹಾಯದಿಂದ 1 ಇಂಚಿಗೆ ಕೆಳಗೆ, ಹಾಗೇನೆ ಈ ರೀತಿ ಮಧ್ಯ ಮಡ್ಚ್ಕೊಬೇಕು ಬ್ಲೌಸನ್ನ. ಈ ರೀತಿ ಮಧ್ಯ ಮಡ್ಚ್ಕೊಂಡು ಈ ಮಧ್ಯ ಸೆಂಟರಲ್ಲಿ ಒಂದು 1/4 ಇಂಚ್ ಬಿಟ್ಟೆ ಹಿಡಿಬೇಕು ಇಲ್ಲಿ. ಮತ್ತೆ ಇಲ್ಲಿಗೆ ಒಂದು ಮಾರ್ಕ್ ಹಾಕಬೇಕು, ಇಲ್ಲಿಂದ 1 ಇಂಚಿಗೆ ಆಯ್ತಾ. ಯಾವುದೇ ಟೇಪ್ ಆಗಲಿ ಏನು ಬೇಡ, ಅಳತೆ ಬ್ಲೌಸು. ಮತ್ತೆ ಇಲ್ಲಿ ಬಂದಿದೆ ಮಾರ್ಕು, ಇಲ್ಲಿಂದ 1 ಇಂಚಿಗೆ. ಯಾವುದೇ ಅಳತೆ ಟೇಪ್ ಆಗಲಿ ಯಾವುದೇ ಅದು ಇದು ತುಂಬ ಜನಕ್ಕೆ ಕಟಿಂಗ್ ಅನ್ನೋದೇ ತುಂಬ ಕಷ್ಟ ಪಡ್ತಾ ಇರ್ತಾರೆ. ಅದು ಬ್ಲೌಸ್ ಕಟಿಂಗ್ ಒಂದು ಕಲ್ತ್ಕೊಂಡ್ರೆ ನನ್ನ ಬ್ಲೌಸ್ ನಾನೇ ಹೊಲ್ಕೋಬೋದು ಅಂತ ಹೇಳಿ ಅಂತ ಇರ್ತಾರೆ. ನೋಡಿ, ಬೆಲ್ಟ್ ಪಟ್ಟಿ ಸಹಿತ ಕರೆಕ್ಟಾಗಿ ಬಂತು. ಆದಷ್ಟು ನೀವು ಇಲ್ಲಿ ಮೇಲ್ ಹೀಗೆ ತಗೋಬಾರ್ದು, ಈಗ ತಗೊಂಡ್ರೆ ಬ್ಲೌಸ್ ಹಾಳಾಗ್ಬಿಡುತ್ತೆ. ಆದಷ್ಟು ಸ್ವಲ್ಪ ಸ್ಟ್ರೈಟ್ ಆಗಿ ತಗೊಂಡು ಇಲ್ಲೊಂದು ಸ್ವಲ್ಪ ಕರ್ವ್ ಕೊಟ್ಕೊಳ್ಳಿ. ಇಲ್ಲಾಂದ್ರೆ ಇಲ್ಲಿಗೊಂದು ಸ್ಟ್ರೈಟ್ ಆದ ಲೈನ್ ಹಾಕಿ ಇಲ್ಲೊಂದು ಅರ್ಧ ಇಂಚಿಗೆ ಮೇಲೆ ಇಲ್ಲೊಂದು ಅರ್ಧ ಇಂಚಿಗೆ ಕೊಟ್ಕೋಬಹುದು. ಇಷ್ಟು ಹಾಕಾಯ್ತು. ಈಗ ನಾವು ಹಾರ್ಮೋಲ್ ರೌಂಡಿಂಗ್ ಕರೆಕ್ಟ್ ಇದೆಯಾ ಅಂದ್ರೆ ಫಿಟ್ಟಿಂಗ್ ಅನ್ನೋದು ಕರೆಕ್ಟ್ ಲೈನಲ್ಲಿ ಬರುತ್ತಾ ಅಂತ ಹೇಳಿ ಚೆಕ್ ಮಾಡ್ಬೇಕು. ಅದಕ್ಕೆ ನಾವೇನ್ ಮಾಡ್ಬೇಕು, ಅಳತೆ ಬ್ಲೌಸ್ ಅನ್ನ ಈ ರೀತಿ ಉಲ್ಟಾ ಮಾಡಿ ಇಲ್ಲಿ ಇದು ನಾವು ಎಕ್ಸ್ಟ್ರಾ ಬಟ್ಟೆ ಕೊಟ್ಟು ಹೊಲ್ದಿದೀವಲ್ವಾ, ಇದನ್ನ ಈ ರೀತಿ ಮಡ್ಚ್ಕೋಬೇಕು. ಇಲ್ಲಿ 1/4 ಇಂಚು ಬಿಟ್ಕೋಬೇಕು.
ಇಲ್ಲಿಂದ ಹಿಡಿಬೇಕು ಈ ರೀತಿ. ಇಲ್ಲಿಗೆ ಬಂದಿದೆ ಫಿಟ್ಟಿಂಗ್ ಅಳತೆ ಕರೆಕ್ಟಾಗಿ ಇಲ್ಲಿಗೆ ಹೊಲಿಗೆ ಬಂದಿರುತ್ತಲ್ಲ, ಅಲ್ಲಿ ಫಿಟ್ಟಿಂಗ್ ಬಂದಿದೆ. ಆಮೇಲೆ ಈ ಬ್ಲೌಸನ್ನು ಈ ರೀತಿ ಮಡ್ಚ್ಕೋಬೇಕು. ಇಲ್ಲಿ ಚೆಕ್ ಮಾಡಬೇಕು. ಈ ರೀತಿ ಚೆಕ್ ಮಾಡಿದಾಗ ಕರೆಕ್ಟಾಗಿ ಇಲ್ಲಿ ಬರ್ತಾ ಇದೆ. ಇಲ್ಲಿಗ ನಾವು ಇಲ್ಲಿ ಒಂದು ಟಕ್ಸ್ ಬರುತ್ತಲ್ವಾ, ಈ ಸ್ಟಿಚ್ ಬಂದು ಇಲ್ಲಿಗೆ ಕರೆಕ್ಟಾಗಿ ಕೂರುತ್ತೆ. ಈಗ ಇಷ್ಟು ಸಹಿತ ಕರೆಕ್ಟಾಗಿದೆ ನೋಡಿದ್ರಲ್ವಾ. ಅಳತೆ ಬ್ಲೌಸಲ್ಲಿ ಅಳತೆ ಹಾಕಿರೋದು. ಫಸ್ಟಿಗೆ ನೀವು ಕುತ್ತಿಗೆ ಅಗ್ಲನ ಈ ರೀತಿ ಹಾಕಿ, ಶೋಲ್ಡರ್ನ ಈ ರೀತಿ ಇಟ್ಕೊಳ್ಳಿ. ಒಂದು ಅರ್ಧ ಇಂಚ್ ಅಥವಾ ಮುಕ್ಕಾಲು ಇಂಚ್ ಜಾಸ್ತಿ ಇಟ್ಕೋಬಹುದು. ಹಾರ್ಮೋಲ್ ಒಂದೇ ನಿಮಗೆ ಕನ್ಫ್ಯೂಸ್ ಆಗತ್ತೆ. ನೀಟಾಗಿ ನೀವು ಬ್ಲೌಸನ್ನು ಈ ರೀತಿ ಇಟ್ಕೊಂಡು ಸೆಟ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿದ್ರಲ್ವಾ. ಈಗ ಕಟ್ ಮಾಡೋಣ. ಫ್ರಂಟಲ್ಲಿ ಬೆಲ್ಟ್ ಪಟ್ಟಿ ಫಸ್ಟು ಕಟ್ ಮಾಡೋಣ. ಬ್ಯಾಕಿಗಿಂತ ಫ್ರಂಟು 1 ಇಂಚಿದೆ, ಇದೇ ಬೆಲ್ಟ್ ಪಟ್ಟಿ ಸಾಕು. ಮತ್ತೆ ನೀವು ಎಕ್ಸ್ಟ್ರಾ ಏನು ಕಟ್ ಮಾಡೋದು ಬೇಡ. ಆಮೇಲೆ ಫ್ರಂಟು ಬ್ಯಾಕು ನಾಲ್ಕನ್ನು ಸಹಿತ ಕಟ್ ಮಾಡ್ಕೋಬೇಕು. ನಾನು ಇದೇ ಮೆಥಡಲ್ಲಿ ದಿನಕ್ಕೆ 10ರಿಂದ 20 ಬ್ಲೌಸ್ ಕಟ್ ಮಾಡ್ತೀನಿ. ನಾನು ಕೆಲವೊಂದು ನಿಮಗೆ ಮೋಟಿವೇಶನ್ ವಿಡಿಯೋ ಹಾಕಿದ್ನಲ್ಲ, ಅಲ್ಲೆಲ್ಲ ನನಗೆ ಕೇಳಿದರು, ಅಕ್ಕ ನೀವು ಹೇಗೆ ಇಷ್ಟೊಂದು ಬ್ಲೌಸನ್ನು ಇಷ್ಟು ಸ್ಪೀಡಾಗಿ ಕಟ್ ಮಾಡ್ತೀರಾ ಅಂತ. ನೀವು ನೋಡ್ತಾ ಇರ್ಬೋದು, ಇದೇ ಸ್ಪೀಡಲ್ಲೇ ಇದೇ ರೀತಿಯಲ್ಲೇ ನಾನು ಕಟ್ ಮಾಡೋದು. ಇಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ಇಲ್ಲಿ ಒಂದು 1/4 ಇಂಚು ಈ ರೀತಿ ಕೆಳಗೆ ಕಟ್ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಕುತ್ತಿಗೆ ಹತ್ರ ಬರಬೇಕು. ಯಾಕಂದ್ರೆ ಶೋಲ್ಡರ್ ಡ್ರಾಪ್ ಅನ್ನೋದು ತೆಳು ಇರೋರಿಗೆ ತುಂಬಾ ಜಾಸ್ತಿ ಇರುತ್ತೆ. ಈಗ ಫ್ರಂಟಲ್ಲಿ ಇನ್ನೊಂದು ಶೇಪು ಕಟ್ ಮಾಡ್ಕೊಬೇಕು. ಶೋಲ್ಡರ್ ಡ್ರಾಪ್ ಅನ್ನೋದು ತೆಳು ಇರೋರಿಗೆ ತುಂಬಾನೇ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ಒಂದು 1/4 ಇಂಚಿಗೆ ಈ ರೀತಿ ಕಟ್ ಮಾಡ್ಕೊಂಡು ತಕ್ಕೊಬೇಕು. ಈಗ ಬ್ಯಾಕು ಏನು ಮಾಡಬೇಕು, ಇಲ್ಲಿ ನಾವು ನೋಡ್ತಾ ಇರ್ಬೋದು, ಬೆರಳ ಸಹಾಯದಿಂದ ಈ ರೀತಿ 1 ಇಂಚು ಎಕ್ಸ್ಟ್ರಾ ಬಿಟ್ಕೊಂಡಿದೀವಲ್ವಾ. ಈಗ ಅಳತೆ ಬ್ಲೌಸಿನ ಬ್ಯಾಕು ನೋಡಿ ಈ ರೀತಿ ಮ್ಯಾಚ್ ಮಾಡ್ಕೊಬೇಕು. ಫ್ರೆಂಡ್ಸ್, ವಿಡಿಯೋ ಕೊನೆವರೆಗೂ ನೋಡಿ, ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. ನೋಡಿ, ಅಳತೆ ಬ್ಲೌಸ್ ಬ್ಯಾಕ್ ಇರುತ್ತಲ್ವಾ, ಈ ರೀತಿ ಮಡ್ಚ್ಕೊಂಡು ಹೀಗೆ ಇಟ್ಕೋಬೇಕು. ಇಲ್ಲಿ 1 ಇಂಚ್ ಬಿಟ್ಟು ಇದ್ರ ಮೇಲ್ಗಡೆ ಆಯ್ತಾ, ಹೀಗೆ ಮಾರ್ಕ್ ಆಯ್ತಾ, ನೋಡ್ತಾ ಇದ್ದೀರಲ್ವಾ. ಈಗ ನಾವು ಫಸ್ಟು ಇದು ಉದ್ದ ಅಳತೆ ಸರಿ ಇದೆಯಾ, ಮೈ ಉದ್ದ ಕರೆಕ್ಟ್ ಇದೆಯಾ ನೋಡ್ಕೋಬೇಕು. ಕರೆಕ್ಟಾಗಿ ಇದೇ ಗೆರೆಗೆ ಬಂತು. ನೆಕ್ಸ್ಟು ಇಲ್ಲಿ ಬ್ಯಾಕಲ್ಲಿ ಸೆಂಟರಲ್ಲಿ ಮಡ್ಚ್ಕೊಂಡು ಈ ರೀತಿ ಇಟ್ಕೋಬೇಕು. ನಂತರ ನೀವು ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಬ್ಲೌಸ್ ಕಟಿಂಗು ತುಂಬ ಈಸಿ ಆಗತ್ತೆ. ಹಾಗೆ ನನ್ನ ಬ್ಲೌಸ್ ನಾನೇ ಹೊಲ್ಕೊಬೇಕಂತ ಇದ್ದೀನಿ, ಅಥವಾ ನಾ ಕಸ್ಟಮರಿಗೆ ಹೊಲ್ಕೊಡ್ಬೇಕಂತ ಇದ್ದೀನಿ, ನಂಗೆ ಕಟಿಂಗ್ ತುಂಬ ಕಷ್ಟ ಅನ್ನೋರು, ಕೆಲವು ಟೈಲರ್ಸ್ ನಾನು ನೋಡಿದ್ದೀನಿ ಕಟಿಂಗ್ ಅವ್ರು ಮಾಡೋದೇ ಇಲ್ಲ, ಬೇರೆ ಟೈಲರ್ ಹತ್ರ ಕಟ್ ಮಾಡಿಸ್ಕೊಂಡು ಹೊಲಿತಾರೆ, ಅಥವಾ ಬೇರೆ ಟೈಲರ್ ಹತ್ರ ಕಟ್ಟಿಂಗ್ ಮಾಡಿಕೊಟ್ರೆ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಹೋಗ್ತಾರೆ. ನೋಡಿ, ಈ ರೀತಿ ಕಾಣಿಸ್ತಿದೆ ಅನ್ಕೊಂತೀನಿ. ನೋಡಿ, ಈ ರೀತಿ ಇದು ಯಾವ ಶೇಪಲ್ಲಿ ಇದೆಯೋ, ನಾವು ಫಸ್ಟಿಗೆ ಟೈಲರಿಂಗ್ ಕಲ್ತಲ್ಲಿ ಇದೇ ಮೆಥಡಲ್ಲಿ ನಾವು ಸ್ಟಿಚಿಂಗ್ ಕಟಿಂಗನ್ನು ಕಲ್ತಿದ್ದು ನೋಡ್ತಾ ಇರ್ಬೋದು. ನೋಡಿ, ಕಟಿಂಗ್ ಕಲ್ತ್ರೆ ಮಾತ್ರ ನಿಮ್ಮ ಟೈಲರಿಂಗ್ ಅನ್ನೋದು ಕಂಪ್ಲೀಟ್ ಆಗೋದು. ಕಟಿಂಗ್ ಕಲಿದೇನೆ ಇದ್ರೆ ಟೈಲರಿಂಗ್ ಕಂಪ್ಲೀಟ್ ಆಗಲ್ಲ. ನೀವು ಎಷ್ಟೇ ಚೆನ್ನಾಗಿ ಸ್ಟಿಚಿಂಗ್ ಮಾಡ್ತೀರಿ, ನಂಗೆ ಕಟಿಂಗ್ ಬರಲ್ಲ ಅಂದ್ರೆ ಅದು ವೇಸ್ಟು. ನೋಡಿ, ಬ್ಯಾಕಲ್ಲಿ ಎಷ್ಟು ನೀಟಾಗಿ ಶೇಪ್ ಅಂತ ಅವ್ರು ರೌಂಡ್ ಶೇಪೇನೆ ಇಡಕ್ಕೆ ಹೇಳಿದ್ರೆ ನೀವು ಈ ರೀತಿ ಟ್ರಿಕ್ಕನ್ನು ಉಪಯೋಗಿಸಿ, ಅಥವಾ ಬೇರೆ ಏನಾದರೂ ಶೇಪ್ ಹೇಳಿದ್ರು ಅಂದ್ರೆ ನೀವು ಬೇರೆ ಶೇಪ್ ಇಟ್ಕೋಬೋದು. ಆದಷ್ಟು ನನ್ನ ಬ್ಲೌಸ್ ನಾನೇ ಹೊಲ್ಕೊಳ್ತೀನಿ ಅನ್ನೋರೆಲ್ಲ ಈ ರೀತಿ ರೌಂಡ್ ಆಗಿ ಸ್ಟಿಚ್ ಮಾಡ್ಕೊಳ್ತಾ ಇರ್ತಾರೆ. ನೋಡ್ತಾ ಇರ್ಬೋದು. ನೋಡಿ, ಎಷ್ಟು ನೀಟಾಗಿ ರೌಂಡ್ ಅನ್ನೋದು ಬಂತು. ಇಲ್ಲೊಂದು ಸ್ವಲ್ಪ ಶೇಪ್ ತಕೊಳ್ಳೋಣ. ಈ ರೀತಿ ಏನೂ ನಮಗೆ ಫ್ಯಾಷನಬಲ್ ಆಗಿ ಹೊಲಿಯೋದು ಬೇಡ, ಅಳತೆ ಬ್ಲೌಸ್ ಹೇಗಿದೆಯೋ ಹಾಗೆ ಹೊಲಿರಿ. ಫ್ರಂಟು ಈ ರೀತಿ ರೌಂಡು, ಬ್ಯಾಕು ಈ ರೀತಿ ರೌಂಡು ಅನ್ನೋರು ಇರ್ತಾರಲ್ಲ, ನೀವು ಅಳತೆ ಬ್ಲೌಸನ್ನ ಇದ್ರ ಮೇಲೆ ಇಟ್ಕೊಂಡು ಆರಾಮಾಗಿ ಕಟ್ ಮಾಡ್ಕೊಬೋದು. ಹಾಗೆ ಸ್ಟಿಚಿಂಗ್ ಸಹಿತ ಚೆನ್ನಾಗಿ ಬರುತ್ತೆ. ಮಧ್ಯದಲ್ಲಿ ನಿಮಗೆ ಟಕ್ಸ್ ಪಾಯಿಂಟ್ ಬೇಕು ಅಂತಂದ್ರೆ ಈ ರೀತಿ ನೀವು ಮಡ್ಚ್ಕೊಂಡು ನೀವು ಈ ರೀತಿ ಇಲ್ಲಿ ನೋಡಿ, ಈ ರೀತಿ ಟಕ್ಸ್ ಪಾಯಿಂಟ್ ಸಹಿತ ಕೊಡ್ಬೋದು. ನೀವು ಡೀಪು ಕಡಿಮೆ ಇದ್ದಷ್ಟು ಟಕ್ಸ್ ಪಾಯಿಂಟನ್ನ ಹೈಟಲ್ಲಿ ಇಡಿ. ಡೀಪು ಕೆಳಗೆ ತುಂಬ ಜಾಸ್ತಿ ಬಂದಂಗೇನು ಟಕ್ಸ್ ಪಾಯಿಂಟ್ ಸ್ವಲ್ಪ ಕೆಳಗೆ ಇಟ್ಕೊಳ್ಳಿ, ಸ್ವಲ್ಪನೇ ಇಡೀರಿ ಟಕ್ಸು. ಹಾಗೇನೆ ಫ್ರಂಟಿಗೂ ಅಷ್ಟೇ ಟಕ್ಸು ನಿಮಗೆ ಟೇಪ್ ಬೇಡ, ಇದರಲ್ಲೇನೆ ನೋಡಿ ನೀಟಾಗಿ ಹೇಳ್ಕೊಡ್ತೀನಿ. ಫಸ್ಟು ನೀವು ಈ ರೀತಿ ಮಡ್ಚ್ಕೊಳ್ಳಿ, ಇಲ್ಲಿಗೊಂದು ಈ ಥರ ಕಟ್ಸ್ ಕೊಟ್ಕೊಳ್ಳಿ. ನೆಕ್ಸ್ಟು ಈ ರೀತಿ ಮಡ್ಚ್ಕೊಳ್ಳಿ, ಇಲ್ಲೊಂದು ಈ ರೀತಿ ಕಟ್ಸ್ ಕೊಟ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಈ ರೀತಿ ಮಡ್ಚ್ಕೊಳ್ಳಿ, ಈ ರೀತಿ ಕೊಟ್ಕೊಳ್ಳಿ. ನೋಡಿ, ಈ ರೀತಿ ಬಿಚ್ಚಿದಾಗ ಅಲ್ಲಲ್ಲೇ ಪಾಯಿಂಟ್ ಆಯ್ತಲ್ವಾ. ಮತ್ತೆ ನಾವೇನ್ ಮಾಡ್ಬೇಕು, ಇವರು ತುಂಬಾ ವೀಕ್ ಇದ್ದಾರೆ ಅಂದ್ರೆ 7 ಎದೆ ಸುತ್ತಳತೆ ಅಂದ್ರೆ 14 ಇರ್ಬೋದು ಅನ್ಸುತ್ತೆ. ಇವರಿಗೆ ನಾವು 2 ಇಂಚು ಹೈಟಲ್ಲಿ ತಗೋಬೇಕು ಟಕ್ಸ್ ಪಾಯಿಂಟ್. ಅಂದ್ರೆ ದಪ್ಪ ಇರೋರಿಗೆ 2.5 ಇಂಚು, ತೆಳು ಇರೋರಿಗೆ 2 ಇಂಚು, ಇಲ್ಲಿಂದ 2 ಇಂಚು. ಇದು ನೀವು ಟೇಪು, ನಾನು ಯಾವಾಗೂ ಟೇಪ್ ಯೂಸ್ ಮಾಡೋ ಅಭ್ಯಾಸ. ನೋಡಿ, ಈ ರೀತಿ 2, ಇಲ್ಲಿ 1 ಮತ್ತೆ 2 ಗೆರೆ ಇರುತ್ತಲ್ವಾ, ನೋಡಿ ಈ ರೀತಿ ನಾನು ಟೇಪ್ ಇದು ಟಕ್ಸಿಗೆ ಮಾತ್ರ ಯೂಸ್ ಮಾಡೋದೇ ಇಲ್ಲ. 2-2 ಇಂಚು ಗ್ಯಾಪ್ ಬಂದು ಕೊಟ್ಕೋಬೇಕು ಈ ರೀತಿ. ಮತ್ತೆ ಇಲ್ಲಿಂದ ನೋಡಿದ್ರಲ್ವಾ ಹೇಗೆ ಟಕ್ಸ್ ಪಾಯಿಂಟ್ ಅನ್ನೋದು ಬಂತು ಅಂತ ಹೇಳ್ಬಿಟ್ಟು, ಇದೇ ರೀತಿನೇ ಇಲ್ಲಿ ಹಿಂದ್ಗಡೆಗೂ ಸಹಿತ ಈ ರೀತಿ ತುಂಬಾ ಈಸಿಯಾಗಿ ನೀವು ಕಟಿಂಗ್ ಮಾಡಲಿ ಸ್ಟಿಚಿಂಗ್ ಮಾಡಲಿ ಅಂತ ನಾನು ಕೆಲವೊಂದು ವಿಡಿಯೋಸ್ ಹಾಕ್ತೀನಿ, ಮಿಸ್ ಮಾಡ್ಕೋಬೇಡಿ. ನೀಟಾಗಿ ನೋಡಿಕೊಂಡು ನೀವು ಕಟಿಂಗನ್ನು ಮಾಡ್ಕೊಳ್ಳಿ. ಈ ಮೆಥಡು ನಿಮಗೆ ಒಂದ್ಸತಿಗೆ ಅರ್ಥ ಆಗಲಿಲ್ಲ ಅಂದರೆ ವಿಡಿಯೋನ ಮತ್ತೆ ಮತ್ತೆ ರಿಪೀಟ್ ರಿಪೀಟ್ ನೋಡ್ತಾ ಬನ್ನಿ, ಅವಾಗ ಈಸಿ ಆಗುತ್ತೆ. ಜಸ್ಟ್ ನಾನು ಟೇಪಿಗೆ ಇದು ಮರ್ತು ಬಿಟ್ಟು ನಾನು ಇಲ್ಲಿ ತಗೊಂಡೆ ಫ್ರೆಂಡ್ಸ್, ಇಲ್ಲ ಅಂತಂದರೆ ನಾನು ಟೇಪ್ ಯೂಸೇ ಮಾಡಲ್ಲ. ನೋಡಿ, 2 ಇಂಚಿಗೆ ಮಾಡ್ಕೊತಾ ಬನ್ನಿ. ಇಲ್ಲಿಂದ 2 ಇಂಚು, ಇಲ್ಲಿಂದ 2 ಇಂಚು, ಇಲ್ಲಿಂದ 2 ಇಂಚು, ಈ ರೀತಿ. 1 ಇಂಚು ಅಂದರೆ ಈ ಗೆರೆ ಬರುತ್ತೆ, 2 ಇಂಚು ಅಂದರೆ ಈ ಗೆರೆ ಬರುತ್ತೆ, ಆಯ್ತಾ. ಈಗ ಬೆಲ್ಟ್ ಪಟ್ಟಿನೂ ಅಷ್ಟೇ ಎಲ್ಲ ರೆಡಿ ಇದೆ. ಈಗ ನೀವು ಜೋಡಿಸ್ತಾ ಹೋದ್ರೆ ಆಯ್ತು. ಬೆಲ್ಟ್ ಪಟ್ಟಿಗೆ ಇದು ಒಂದು ಪೀಸ್ ಇದೆ ಇಲ್ಲಿ. ಹಾಗೇನೆ ಈಗ ಸ್ಲೀವು ಸಮೇತನೂ ಅಷ್ಟೇ, ಅಳತೆ ಬ್ಲೌಸಲ್ಲೇ ನೀವು ಅಂದ್ರೆ ಅಳತೆ ಸ್ಲೀವ್ ತಗೊಂಡೇನೆ ನೀವು ಸ್ಲೀವು ಸಹಿತ ಕಟ್ ಮಾಡ್ಬೋದು. ನೋಡಿ, ಈ ರೀತಿ 4 ಫೋಲ್ಡು ಮಡ್ಚ್ಕೊಬೇಕು. ಈ ರೀತಿ 4 ಫೋಲ್ಡ್ ಮಡ್ಚ್ಕೊಂಡು ಫಸ್ಟು ನೀಟಾಗಿ ಒಂದು ಗೆರೆ ಹಾಕಿ ಕಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಕ್ರಾಸ್ ಕ್ರಾಸ್ ಇರುತ್ತಲ್ವಾ, ಹಾಗಾಗಿ ನೋಡಿ ಈಗ ಸ್ಟ್ರೈಟ್ ಆಗಿ ಬಂತು. ಈಗ ಸ್ಲೀವ್ ಕಟಿಂಗ್ ಹೇಳ್ಕೊಡ್ತೀನಿ, ನೀಟಾಗಿ ನೋಡ್ಕೊಳ್ಳಿ. ಸ್ಲೀವ್ ಅನ್ನ ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ ಕಟ್ ಮಾಡ್ಬೇಕು ಅಂದ್ರೆ ಸ್ಲೀವ್ ಅನ್ನ ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. 1 ಇಂಚು ಜಾಸ್ತಿ ಬೇಕಲ್ವಾ, ಹಾಗಾಗಿ ಸ್ಲೀವ್ ಇಂತ ಒಂದ್ ನೋಡಿ ಈ ರೀತಿ ಬೆರಳಿನ ಸಹಾಯದಲ್ಲಿ ಈ ರೀತಿ ನಮಗೆ ತುಂಬಾ ವರ್ಷದಿಂದ ಟೈಲರಿಂಗ್ ಮಾಡಿ ಮಾಡಿ ಇದೇ ರೀತಿ ಕಟ್ ಮಾಡಿ ಕಣ್ಣಳತೆನೆ ನಮಗೆ ಬಂದ್ಬಿಟ್ಟಿದೆ. ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ ಬ್ಲೌಸು ನೀಟಾಗಿ. ಬ್ಲೌಸ್ ಸ್ಲೀವ್ ಎಲ್ಲಿದೆಯೋ ಅಲ್ಲಿಗೆ ಈ ರೀತಿ ಮಾರ್ಕ್ ಹಾಕಿ ನೋಡಿ, ನೋಡ್ತಾ ಇರ್ಬೋದು ನಾನು ಸ್ಲೀವ್ನ ಯಾವ ರೀತಿ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಆಯ್ತಾ, ಕರೆಕ್ಟಾಗಿ ಬಂತು, ಇಲ್ಲಿ ಬಂತು. ಈಗ ನಾವು ಏನ್ ಮಾಡ್ಬೇಕು, ನಿಮ್ಗೆ ಈಗೆಲ್ಲ ಕರು ಸ್ಕೇಲ್ ಅಂತ ಬಂದಿದೆ, ಅದನ್ನ ನೀವು ಇಲ್ಲಿ ಇಟ್ಬಿಟ್ಟು ಆರಾಮಾಗಿ ಕಟ್ ಮಾಡ್ಬೋದು. ಈಗ ಜಸ್ಟ್ ಈ ರೀತಿ ಕೊಟ್ಕೋಬೇಕು. ಈಗ ನೋಡಿ ಸ್ಲೀವ್ ಅನ್ನೋದು ರೆಡಿ ಆಯ್ತು. ಅಳತೆ ಬ್ಲೌಸ್ ಇಂದೇ ಸ್ಲೀವ್ ನಿಮ್ಗೆ ಕರೆಕ್ಟ್ ಇದೆ, ಇದೇ ಅಳತೆ ಕಟ್ ಮಾಡಿ ಅಂತ ಹೇಳಿದ್ರು ಅಂದ್ರೆ ನೀವು ಅದೇ ಅಳತೆ ಕಟ್ ಮಾಡ್ಬೋದು. ಹಾಗೇನೆ ಫಿಟ್ಟಿಂಗ್ ನಾನು ಎರಡನೇ ಶೇಪ್ ತೆಗ್ದಿಲ್ಲ, ಈ ರೀತಿ ಅಳತೆ ಬ್ಲೌಸಲ್ಲೇ ನೋಡ್ಕೊಳ್ಳಿ. ನೋಡಿ ಈ ರೀತಿ ಅಳತೆ ಬ್ಲೌಸಲ್ಲೇ ನೋಡ್ಕೊಂಡು ಈಗ ಇಲ್ಲಿ ನಾನು ಗೆರೆ ಹಾಕಿದ್ನಲ್ಲ, ಇಲ್ಲಿಂದನೇ ಡಬಲ್ ಶೇಪ್ ಈ ಶೇಪ್ ಬರುತ್ತಲ್ವಾ, ಇದನ್ನ ತೆಗಿಬೇಕು. ಇದರಿಂದ ಒಳಗಡೆ ತೆಗಿಬಾರ್ದು, ಇಲ್ಲಿ ತೆಗಿಬಾರ್ದು, ಮತ್ತೆ ಇಲ್ಲಿ ತೆಗಿಬಾರ್ದು. ಇವೆರಡರ ಮಧ್ಯನೇ ಈ ಎರಡನೇ ಶೇಪ್ ಅನ್ನೋದನ್ನ ತೆಗಿಬೇಕು. ನಾನು ಸ್ಟಿಚ್ ಮಾಡ್ಬೇಕಾದ್ರೆ ತೆಗಿತೀನಿ. ನೋಡಿ ಸ್ಲೀವ್ ಶೇಪ್ ಅನ್ನೋದು ಹೇಗ್ ಬಂತು ಅಂತ. ನೀವು ಕರು ಸ್ಕೇಲ್ ತಗೊಂಡು ಹಾಕೋಬಹುದು. ಏನಿಲ್ಲ, ನೀವು ಸ್ಲೀವ್ ಅನ್ನ ಈ ರೀತಿ ಉಲ್ಟಾ ಇಟ್ಕೊಂಡು ಕರೆಕ್ಟಾಗಿ ನೀಟಾಗಿ ಈ ತರ ಮಾಡ್ಕೊಂಡು ನೀಟಾಗಿ ನೀವು ಮಾರ್ಕನ್ನು ಹಾಕ್ಬೋದು. ಫ್ರೆಂಡ್ಸ್, ಈ ಬ್ಲೌಸ್ ಕಟಿಂಗ್ ಅಂದ್ರೆ ಅಳತೆ ಬ್ಲೌಸು ಯಾವುದೇ ತರ ಟೇಪ್ ಇಲ್ದೇನೆ ಅಳತೆ ಬ್ಲೌಸ್ ಇಟ್ಕೊಂಡು ಇಷ್ಟು ಸ್ಪೀಡಾಗಿ ಹೇಗೆ ಕಟ್ ಮಾಡೋದು ಅಂತ ನಾನು ಹೇಳ್ಕೊಟ್ಟಿದ್ದೀನಿ. ಇದೇ ಸ್ಪೀಡಲ್ಲಿ ನೀವು ಕಟ್ ಮಾಡ್ಬೋದು. ತುಂಬಾ ಬಟ್ಟೆ ಹೊಲಿತಿದ್ದೀನಿ ನಾನು ಅಂದ್ರೆ ನೀವು ಇದೇ ಸ್ಪೀಡಲ್ಲಿ ಕಟ್ ಮಾಡ್ಬೋದು. ದಿನಕ್ಕೆ 10ರಿಂದ 15 ಬ್ಲೌಸ್ ಕಟ್ ಮಾಡ್ಬೋದು. ಹೇಗೆ ಮತ್ತೆ ನಾನು ನಿಮ್ಗೆ ಇನ್ನೊಂದು ಟ್ರಿಕ್ಸ್ ಹೇಳ್ತೀನಿ. ಅಂದ್ರೆ ನಾನು ನಿಮಗೆ ಬೇಕು ಅಂತ ಅಂದ್ರೆ ಇನ್ನೊಂದು ವಿಡಿಯೋ ಹಾಕ್ತೀನಿ. ಹೇಗಂದ್ರೆ ನಾನು ಬ್ಲೌಸು ಫುಲ್ ಸ್ಟಿಚ್ ಆಗೋವರೆಗೂ ಸಹಿತ ಬೇಕು ಅಂದ್ರೆ ಮಾತ್ರ ಟೇಪ್ ತಗೊಳ್ತೀನಿ, ಇಲ್ಲ ಅಂದ್ರೆ ಫುಲ್ ಬ್ಲೌಸು ನಾನು ಟೇಪ್ ಇಲ್ಲದೆ ಇರೋ ಹಾಗೇನೆ ಸ್ಟಿಚ್ ಮಾಡ್ತೀನಿ. ಅದು ಸಹಿತ ತುಂಬಾನೇ ಈಸಿ ಅಂತ ಹೇಳ್ಬೋದು. ಈಗ ಹೆಂಗೆ ನಾನು ಫುಲ್ ಬ್ಲೌಸು ಯಾವುದೇ ಥರ ಟೇಪ್ ಇಲ್ದೇನೆ ಕಟಿಂಗ್ ಮಾಡಿದೆ, ಅದೇ ರೀತಿ ನಿಮಗೆ ಫುಲ್ ಬ್ಲೌಸು ಸಹಿತ ಟೇಪ್ ಇಲ್ದೇನೆ ಸ್ಟಿಚ್ ಮಾಡ್ಬೋದು. ಇವತ್ತಿನ ಈ ಮೆಥಡ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಈ ಈ ವಿಡಿಯೋ ಇನ್ನಷ್ಟು ಜನಕ್ಕೆ ಯೂಸ್ ಆಗೋ ಥರ ಇದೆ. ಅದರಿಂದ ಬಿಗಿನರ್ಸ್ ಕಲಿತಿರೋರಿಗೆ ತುಂಬ ಯೂಸ್ ಆಗುತ್ತೆ. ಅದರಿಂದ ಲೈಕ್ ಕೊಡಿ. ಹಾಗೆ ನಿಮ್ಮ ಯಾರಿಗಾದರೂ ಫ್ರೆಂಡ್ಸಿಗೆ ಇಷ್ಟು ಈಸಿಯಾಗಿ ಬ್ಲೌಸ್ ಕಟ್ಟಿಂಗ್ ಕಲಿಬೇಕು ಅನ್ನೋರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.